ಇನ್ನು gruhalakshmi, gruhalakshmi ಎಷ್ಟ್ ಜನಕ್ಕೆ ಬರ್ತದ್ರಿ? ಎಷ್ಟ್ ಜನ ಇನ್ನೂ ಉಳ್ದಾರ? ಅವ್ರಿಗೇನೋ ಕುಂಟು ನೆಪ ಹೇಳಿ ಅವ್ರದ್ದು ಲಿಂಕ್ ಸರಿಯಾಗಿಲ್ಲ, ಅಕೌಂಟ್ ಸರಿಯಾಗಿಲ್ಲ, ಇದನ್ನ ಸುದ್ದಿ ಮಾಡೋದು ಯಾವಾಗ? ಒಂಬತ್ತು ತಿಂಗಳಾತ.
ಓಕೆ
ಎಲ್ಲರಿಗೂ ಕೊಡ್ಬೇಕಲ್ರಿ. ಎಲ್ಲರಿಗೂ ಕೊಟ್ಟಾಗ ಅದು ಸ್ಕೀಮ್ ಯಶಸ್ವಿ ಆಕತಿ.
ಓಕೆ
ಸುಮ್ಮ ಹೆಸರಿಗೆ ಮಾತ್ರ ಘೋಷಣೆ ಮಾಡಿ ಯಾರಿಗೆ ಮುಟ್ಟಬಾರ್ದು. ಯೋಜನೆ ಘೋಷಣೆ ಮಾಡುದು ಯಾರಿಗೆ ಹೋಗಿ ಖಜಾನೆಯಿಂದ ದುಡ್ಡು ಹೋಗಬಾರ್ದು. ಈ ಯೋಜನೆ ಮುಖಾಂತರ ಇದನ್ನ ಮಾಡ್ರೆ ಇವೆಲ್ಲ ಯಾವ ಯಾರಿಗೂ ಮುಟ್ಟಂಗಿಲ್ಲ
ಅಧ್ಯಕ್ಷರೇ
ಇದು
ಬಡವರಿಗೆ ಅನ್ನುವಂಥದ್ದನ್ನ
ಅಧ್ಯಕ್ಷ
ಮಹಿಳಾ ಮತ್ತು
ಹೇಳ್ತಾರೆ. ಮತ್ತೆ ಇದನ್ನ
ಅಧ್ಯಕ್ಷರೇ
ಮಂತ್ರಿ ಹೇಳ್ತಾರೆ gruhalakshmi
ಯಾರೂ ಕೇಳಿದ್ದಿಲ್ಲ, ಇದನ್ನ ಯಾರೂ
ಅಧ್ಯಕ್ಷರೇ
gruhalakshmi yojane
ಕೇಳಿದ್ದಿಲ್ಲ ನಿಮಗೆ, ನೀವು ಘೋಷಣೆ ಮಾಡಿದ್ರಿ.
ಅಲ್ಲಲ್ಲ, ಒಂದ್ ನಿಮಿಷ ಮಾನ್ಯ ಸದಸ್ಯರೇ, ಒಂದ್ ನಿಮಿಷ ಕೇಳಿ, ಒಂದೇ ನಿಮಿಷ.
gruhalakshmi ಮಂತ್ರಿ ಮಾಡ್ತಾ ಇರ್ತಾರೆ ಈಗ.
ತಾವು ಹೇಳಿದ್ರಿ ಒಂಬತ್ತು ತಿಂಗಳಾಯ್ತು ಘೋಷಣೆ ಮಾಡಿ, ಯಾರಿಗ್ ಕೊಟ್ಟಿದ್ದೀರಾ, ಏನ್ ಮಾಡಿದೀರಾ ಅಂತ. ನೀವು ಸದನದಲ್ಲಿ ಮಾತನಾಡ್ತಾ ಇದ್ದೀರಾ, ತಾವು ಹಿರಿಯರಿದ್ದೀರಾ, ನಾ ಬರೀ ಎರಡನೇ ಸರಿ ಬಂದಿದ್ದು, ತಾವು ತುಂಬಾ ಹಿರಿಯರಿದ್ದೀರಾ ಸದನಕ್ಕೆ, ತಪ್ಪು ಮಾಹಿತಿಯನ್ನ ಕೊಡೋದ್ ಬೇಡ. ಒಂದು ಕೋಟಿ ಇಪ್ಪತ್ತು ಒಂದು ಲಕ್ಷ ಮಹಿಳೆಯರಿಗೆ, ಕುಟುಂಬದ ಯಜಮಾನಿಯರಿಗೆ ಈಗಾಗ್ಲೇ ನಾವು ಒಂದು ಕೋಟಿ ಹದಿನೆಂಟು ಲಕ್ಷ ಕುಟುಂಬದ ಮುಖ್ಯಸ್ಥರಿಗೆ ಈಗಾಗ್ಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇದು ಏನು ಸಣ್ಣ ಬಜೆಟ್ ಅಲ್ಲ. ನೀವ್ ಎಷ್ಟ್ ಜನರಿಗೆ ಕೊಡ್ತಾ ಇದ್ದೀರಾ, ಎಷ್ಟ್ ಜನರಿಗೆ ಮಾಡ್ತಾ ಇದಾರೆ ಅಂತಂದ್ರೆ ಮೂವತ್ನಾಲ್ಕು ಸಾವಿರ ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ನಾವು ಕೊಡ್ತಾ ಇದೀವಿ. ಇದು ಸಣ್ಣ ಯೋಜನೆ ಅಂತೂ ಅಲ್ಲ. ನೀವು ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ ಅಂತ ನೀವು ನಮ್ಮನ್ನ ನೋಡಿ ನೀವು ಕಾಪಿ ಮಾಡಿದ್ರಿ. ಅಲ್ಲಿ ಏನ್ ಕೊಡ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ, ಎಲ್ಲರಿಗೂ ಮುಟ್ಟಿದೆಯಾ, ಎಲ್ಲ ಬೆನಿಫಿಷರಿಗೆ ಹೋಗಿ ಮುಟ್ಟಿದೆಯಾ, ಕಾಗದ ಪತ್ರ ಸರಿಯಾಗಾಯ್ತಾ, ನಾವ್ ಅದನ್ನ ಕೇಳೋಕ್ ಹೋಗ್ತಾ ಇಲ್ಲ. ನಮ್ಮ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಯೂಸ್ ಆಗಿದೆ, ಉಪಯೋಗ ಆಗಿದೆ. ಪ್ರಿಯಾಂಕ್ ಖರ್ಗೆಜಿ ಅವ್ರು ಹೇಳ್ದ ಹಾಗೆ ಬೆನಿಫಿಷರಿಗಳು ಯಾರು ಏನು ಅಂತ ಇಲ್ಲ, ಎಲ್ರು ಆಶೀರ್ವಾದ ಮಾಡ್ತಾ ಇದಾರೆ.
ಆಯ್ತು
ಒಂದ್ ಮಿನಿಟ್ ಒಂದ್ ಮಿನಿಟ್ ಆಮೇಲೆ ಹೇಳಿ ಮೇಡಮ್, ನನಗೆ ಟೈಮ್ ಶಾರ್ಟ್ ಕೊಟ್ಟಾರ ಅವ್ರು.
ನೀವಷ್ಟೇ ಇಲ್ಲಿ ಬಂದು ಹೇಳ್ತಾ ಇದ್ದೀರಾ ಇದರಿಂದ ಅನಾನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತ.
ಆಯ್ತು, ಮಂತ್ರಿ ಅವರು
ನಿಮ್ಮ
ಸರಿ ಸರಿ ನೀವು ಕೊಟ್ಟಿದ್ರೆ
ಹೇಳಿದ್ದೀರಿ ಕ್ಲಾರಿಫಿ
ಕ್ಷೇತ್ರದಲ್ಲಿ ಸರ್ ಒಂದೇ ನಿಮಿಷ, ಸರ್ ಒಂದೇ ನಿಮಿಷ, ಅವರ ಕ್ಷೇತ್ರದಲ್ಲಿ ನನ್ಗೊಂದು ಅರ್ಧ ಗಂಟೆ ಟೈಮ್ ಕೊಡಿ.
ಅರ್ಧ ನೆಕ್ಸ್ಟ್ ನೆಕ್ಸ್ಟ್
ಎಷ್ಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಕುಟುಂಬಗಳಿಗೆ ಗೃಹಲಕ್ಷ್ಮಿಯಿಂದ ನಾ ಅನುಕೂಲ ಆಗಿದೆ ಅನ್ನೋದನ್ನ ನಾನು ಅವ್ರಿಗೆ ಡೀಟೇಲ್ಸ್ ನ ತಂದು ಕೊಡ್ತೀನಿ ಸರ್. ನನಗೊಂದು
ಓಕೆ
ಮಾನ್ಯ ಅಧ್ಯಕ್ಷರೇ
ಅರ್ಧ ಗಂಟೆ ಟೈಮ್ ಕೊಡಿ.
ಓಕೆ
ಹೇಳಿ ಕೊಟ್ಟಿದಾರ ಅವ್ರು, ನಾವು ಒಟ್ಟ ಇಲ್ಲ ಅಂತ ಹೇಳಂಗಿಲ್ಲ, ಕೊಟ್ಟಿದ್ದಾರೆ.
ಸುಮ್ ಸುಮ್ನೆ ತಪ್ಪ ಮಾಹಿತಿಯನ್ನ ಕೊಡಕ್ ಹೋಗ್ಬೇಡಿ.
ಹೌದು,
ಆದ್ರೆ ಕೊಟ್ಟ ನಂತರ ಐದ್ ತಿಂಗಳ gruhalakshmi yojane ಹಣ ಬಂದಿಲ್ಲ. ಐದ್ ತಿಂಗಳ ಗಟ್ಟೆ ಆ ಮಹಿಳೆಯರು ನನ್ನ ನಮ್ಮ ಮನೆ
ಕೆಲವರಿಗೆ ಬರ್ಲಿಲ್ಲ ಅಂತ ಆಯ್ತು,
ಏನ್
ಆಫೀಸ್ಗೆ ಬರ್ತಾರ, ನಮ್ಗೆ ಐದ್ ತಿಂಗಳ ದುಡ್ಡ ಬಂದಿಲ್ರಿ, ಹೇಳ್ರಿ ಹೇಳ್ರಿ ಅಂತ ನಾವ್ ಯಾರಿಗೆ ಹೇಳೋನು?
ಅದು ಪಟ್ಟಿ ಕೊಡಿ ಇವರಿಗೆ ಹೇಳಿ, ಮಂತ್ರಿಗೆ ಹೇಳಿ.
ಇಲ್ಲ ಬರ್ತಾ ಇದೆ.
ಪ್ರತಿ ತಿಂಗಳ ಯಾಕೆ ಕೊಡಂಗಿಲ್ಲ ನೀವು?
ಈಗ ನೂರ್ ಜನರಲ್ಲಿ ಮೂರ್ ಜನರಿಗೆ ಬಂದಿಲ್ಲ, ತೊಂಬತ್ತೇಳು ಜನರು ಸಂತೋಷದಿಂದಿದ್ದಾರೆ. ಆ ಮೂರ್ ಜನರ ಪರವಾಗಿನೂ ಕೂಡ ನಮ್ಮ ಇಲಾಖೆ ಆಗ್ಲಿ ನಮ್ಮ
ಏ ಮೇಡಮ್ ಮೇಡಮ್ಮ ನಿಮ್ಗ ನಿಮ್ಗ
ಸಿದ್ದು ಸವದಿ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬರ್ಲಿಲ್ಲ ಆ ಪಟ್ಟಿ ಮಾಡಿಕೊಂಡು ಮನೆ
ಸರ್ಕಾರ ಆಗ್ಲಿ ಆ ಮೂರ್ ಜನರು ವಂಚಿತ ಆಗ್ಬಾರ್ದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಯಾರಿಗೆ ಹೇಳೋದು ಮೇಡಮ್ ಅದನ್ನ?
ಮಂತ್ರಿಗಳಿಗೆ ಕೊಡ್ಲಿ, ಮಂತ್ರಿ ಕೊಡ್ಬೇಕು.
ನಾನು ಹೇಳ್ತೇನೆ, ಹೆತ್ತವರಿಗೆ ಹೆಗ್ಗಣ ಮುದ್ದತ್ತ ಹಂಗ ಇವ್ರ ಯೋಜನೆಗಳಿಗೆ ಪ್ರೀತಿ ಮಾಡ್ತಾರ.
ಓಕೆ
ಅದ್ರ ಜನ ಎಷ್ಟು ಕಷ್ಟ ಪಡ್ತಾರ ಅವ್ರಿಗೆ ಗೊತ್ತಿಲ್ಲ.
ಆಯ್ತು ಆಯ್ತು.
ಅದ್ರ ಅಲ್ಲಿ ಸ್ಥಳೀಯವಾಗಿ.
ಈಗ ನನ್ನ ಕಷ್ಟ ಸ್ವಲ್ಪ ನೋಡಿ, ನೀನು
ಯಾಕಂದ್ರ ಮಾನ್ಯ ಅಧ್ಯಕ್ಷರೇ, ನಾನೇನ್ ಹೇಳ್ತೇನೆ, ಇದು ಇವರಿಗೆ ಗೃಹ ಜ್ಯೋತಿ gruhalakshmi ಕೊಡ್ತಾರ.
ನಮ್ಮ ಕಷ್ಟ ಅರ್ಥ ಮಾಡಿ ಸ್ವಲ್ಪ ಮುಂದೆ ಹೋಗ್ಲಿ.
ಅವ್ರ ಮನ್ಯಾಗ ಅವ್ರ ಯಜಮಾನರು ಬಡದ ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಹೋಗ್ತಾರ.
ಓಕೆ
ಇದ್ರಾಗ ತೊಂಬತ್ ಪರ್ಸೆಂಟ್ ಇದೆಲ್ಲಾ ರೊಕ್ಕ.
ಆಯ್ತು, ಮುಂದೆ ಹೋಗ್ಲಿ.
ಏ ಬಿಡ್ರಿ, ನಾ ಹೇಳ್ತೇನೆ ಬಿಡ್ರಿ ಮೇಡಮ್, ಹೇಳ್ತೇನೆ ಬಿಡ್ರಿಲ್ಲ, ನಾ ನೀವು ಹಿಂದ್ಗಡೆ ಉತ್ತರ ಕೊಡ್ರಿ.
ಈ ಕಡೆ ಅಲ್ಲ, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಕೋಲು ಮುರಿಬಾರ್ದು, ಈ ಕಡೆ ಹಾವು ಸಾಯ್ಬಾರ್ದು. ನೀವ್ ಏನ್ ಮಾತನಾಡ್ತಾ ಇದ್ದೀರಾ ಅದ್ನಾದ್ರೂ ಹೇಳಿ ಬಿಡಿಸಿ. gruhalakshmi ಬಂದ್ ಮಾಡ್ಬಿಡೋದಾ? ಹೇಳ್ಬಿಡಿ ಒಮ್ಮೆ.
ನಾವು ಬಂದ್ ಮಾಡೋಣಾಗಿಲ್ಲ,
ಅಲ್ಲಲ್ಲ, ನೀವ್ ಹೇಳ್ಬಿಡಿ, ಯಾರಿಗೂ ಉಪಯೋಗ ಇಲ್ಲ, ರಾಜ್ಯದ ಮಹಿಳೆಯರಿಗೆ ಅನುಕೂಲ ಅನಾನುಕೂಲ ಆಗಿದೆ, ಇದನ್ನ ಯೋಜನೆಯನ್ನ ಬಂದ್ ಮಾಡ್ಬಿಡಿ, ಜನ ಕುಡಿಯಕ್ ಹೋಗ್ತಾ
ನೀವು ಇನ್ನ ಡಬಲ್ ಡಬಲ್ ಕೊಡ್ರಿ, ಜನರ ಸಲುವಾಗಿ ಡಬಲ್ ಕೊಡ್ರಿ.
ಆಯ್ತು ಮಂತ್ರಿಗಳೇ,
ಇದ್ದಾರೆ, ಇಷ್ಟಾದ್ರೂ ಹೇಳ್ಬಿಡಿ,
ಎಕ್ಸೈಸ್ ನಾ ಮಾತಾಡ್ತೀನಿ ಬಿಡ್ರಿ ಮೇಡಮ್,
ಪ್ರತಿಪಕ್ಷದವ್ರದ್ದು. ಆಯ್ತು
ಹೇಳ್ಬಿಡಿ
ನೀವು ಉತ್ತರ ಕೊಡ್ರಿ. ನಾವು ಯಾವ ಮಾನ್ಯ ಅಧ್ಯಕ್ಷರೇ, ಯಾವುದೇ ಯೋಜನೆ ನಾವು ಬಂದ್ ಮಾಡೋಣಂಗಿಲ್ಲ.
ಆಯ್ತು,
ಬಡವರ ಪರವಾಗಿ ನೀವು ಕೊಟ್ಟಂಗ್ ಮಾಡಬೇಡ್ರಿ ಅಟ್ಟ, ಕೊಟ್ಟಂಗ್ ಮಾಡಬೇಡ್ರಿ.
ಓಕೆ, ಇನ್ನು ಓಕೆ
ರೊಕ್ಕ ಹೋಗಿರಬಾರ್ದು, ಕೊಟ್ಟಂಗ ಆಗಿರ್ಬೇಕು.
ಓಕೆ.
ಮಾಡ್ದಲ್ಲ, ಕೊಟ್ಟೆ ಕೊಡ್ತಾ ಇದ್ದೀವಲ್ಲ, ಕೊಟ್ಟಂಗೆ ಏನ್ ಮಾಡ್ತಾ
ಪ್ರಚಾರ ತಗೊಳ್ಳೋದಟ್ಟ ಆಗಬಾರ್ದು ನೀವು.
ನಾರಾಯಣ ಸ್ವಾಮಿ
ಇಲ್ಲ,
ಒಂದ್ ಮಿನಿಟ್ ತಡ್ರಿ
ಅವರೇ,
ಕೊಡ್ತಾ ಇದ್ದೀವಲ್ಲ, ಯಾಕೆ ಕೊಟ್ಟಂಗೆ ಮಾಡ್ತಾ ಇದ್ದೀವಿ?
ನಾಗರಾಜ್ ನಾಗರಾಜ್ ಅವ್ರ, ಒಂದ್ ಮಿನಿಟ್ ಮಾತಾಡ್ತೀನಿ ಬಿಡ್ರಿ.
ನಾರಾಯಣ ಸ್ವಾಮಿ ಕೂತ್ಕೊಳ್ಳಿ, ಈಗ ಅವ್ರು ಅಷ್ಟೇ ಇರ್ಬೇಕಲ್ಲ.
ಅದು ನಿಮ್ಮದು ಯೋಜನೆ, ನಿಮ್ಮ ಜನರ ಮ್ಯಾಗ ಪ್ರೀತಿ ಅಂದ್ರ ಅದು ನೇರವಾಗಿ ಹೋಗಿ ಮುಟ್ಟುವಂತದ್ದನ್ನ ನೀವು ಮಾಡ್ರಿ. ಇಷ್ಟ ಇಲ್ರಿ. ಈಗ ಹೇಳಿರಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ಮುಟ್ಟಿದ, ಉಳಿದವ್ರಿಗೆ ಕೊಡ್ರಿ.
ಸರ್. ಯಾವ ಮಧ್ಯವರ್ತಿನೂ ಇಲ್ಲ ಇಲ್ಲಿ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ದುಡ್ಡು ಹೋಗುತ್ತೆ. ಫಸ್ಟ್ ಟೈಮ್, ಫಸ್ಟ್ ಟೈಮ್ ಬರೀ ಒಂದು ವಿಧವಾ ವೇತನ ತಗೊಳ್ಬೇಕಂದ್ರೆ
ಹೌದ್ರಿ, ಡಿಬಿಟಿ ಮುಖಾಂತರ ಕೊಡ್ತೀವಿ, ಕೊಡ್ರಿ ಮೇಡಮ್. ನಾ
ಮೇಡಮ್, ಫಸ್ಟ್ ಟೈಮ್ ಅಲ್ಲ,
ಎರಡು ಸಾವಿರ
ಮಾತಾಡ್ಲಕ್ ಕೊಡ್ರಿ ಅಧ್ಯಕ್ಷರೇ.
ಆಯ್ತು ಆಯ್ತು,
ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರು ಎಲ್ಲರಿಗೂ ಕೂಡ ಕೊಡುವಂತದ್ದು ಮಾಡಿದಾರ.
ಮಧ್ಯವರ್ತಿಗಳಿಗೆ ದುಡ್ಡು ಕೊಡ್ತಾ ಇದ್ರು. ಒಂದೇ ಒಂದು ಬಟನ್ ಒತ್ತಿದ್ರೆ ಒಂದು ತಿಂಗಳಿಗೆ ಸುಮಾರು ಮೂರ್ ಸಾವಿರ ಕೋಟಿ ದುಡ್ಡು ಹೋಗುತ್ತೆ
ಇದು ಕರ್ನಾಟಕ ರಾಜ್ಯದಲ್ಲ. ಸನ್ಮಾನ್ಯ ನರೇಂದ್ರ
ಆಯ್ತು.
ಮಹಿಳೆಯರಿಗೆ.
ನರೇಂದ್ರ ಮೋದಿ ಅವರು ಡಿಬಿಟಿ ಮುಖಾಂತರ ಎಲ್ಲಾ ರೈತರಿಗೂ.
ಮಹೇಶ್
ಮೇಡಮ್ ಆಮೇಲೆ ಮಾತಾಡ್ರಿ,
ಯಾವುದೇ ಮಧ್ಯವರ್ತಿ ಇಲ್ಲ.
ಮಹೇಶ್ ತೆಂಗಿನಕಾಯಿ ಅವರೇ, ಮಂತ್ರಿಗಳ ಅವ್ರು
ನಾ ಮಾತಾಡುವ ಸ್ವಲ್ಪ ಯಾವಾಗೋ ಇರ್ತೇನೆ ನನಗೆ.
ಅಲ್ಲ, ನೀವು ಮಾತಾಡಿ, ನೀವು ಮಾತಾಡಿ,
ಮಾತಾಡ್ಲಿ.
ನನ್ನ ಅನಿಸಿಕೆ ಅಲ್ಲ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ಕೋಬೇಕು ಅಧ್ಯಕ್ಷರ ಮುಖಾಂತರ.
ನೀವು ಮಾತಾಡೋದಕ್ಕೆ ಬೇಡ ಅಂತ ಇಲ್ಲ, ನಾವು ಸಮಾಧಾನದಿಂದ ಕೇಳ್ತಾ ಇದೀವಿ. ಸದನಕ್ಕೆ ತಪ್ಪು ಮಾಹಿತಿ ಕೊಡಬೇಡಿ ಅಂತ
ಮಂತ್ರಿಗಳೇ,
ನೀವು ನೀವು ಮಾಡ್ರಿ, ನೆಕ್ಸ್ಟ್ ಸಲಹೆ ಮಾಡ್ರಿ.
ಅಷ್ಟೇ ನಾನು ಕೇಳ್ತಾ ಇರೋದು, ಅಷ್ಟೇ ಹೇಳ್ತಾ ಇರೋದು ನಿಮ್ಗೆ.
ಮಂತ್ರಿ ಅವರೇ, ಈಗ ಮಂತ್ರಿಗಳ.